ಅಪಾರವಾದಂಥ ತುದಿ ಕಾಣದಷ್ಟು ಭೂಭಾಗ ಇದ್ರು, ಆ ಭೂಭಾಗದ ಒಳಗೆ ಅಗಣ್ಯವಾದಂಥ ಜನರ ಸಂಖ್ಯೆ ಇದ್ದು, ಆ ಜನರ ಮಧ್ಯದಲ್ಲಿ ಸಂಘಟಿತ ಭಾವ ಇಲ್ಲ ಅಂದ್ರೆ ದೇಶ ಮತ್ತು ಧರ್ಮದ ರಕ್ಷಣೆ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ರಿಂದ ದೇಶ ಮತ್ತು ಧರ್ಮ ರಕ್ಷಣೆಗೆ ನಮ್ಮ ಹತ್ರ ಇರೋದು ಏಕೈಕ ಮಾರ್ಗ, ಅದು ಸಂಘಟಿತ ಭಾವ. ಹಿಂದೂಗಳು ಸಂಘಟಿತರಾಗಬೇಕು. ಜಾತಿಗಳನ್ನು ಮರೆತು ಸಂಘಟಿತ ಭಾವ, ರಾಜಕೀಯ ಆಸಕ್ತಿಗಳನ್ನು ಮರೆತು ಸಂಘಟಿತ ಭಾವ, ನಮ್ಮ ವಿವಿಧ ತತ್ವ ಸಿದ್ಧಾಂತಗಳನ್ನು ಮರೆತು ಸಂಘಟಿತ ಭಾವ. ನಮ್ಮ ದೌರ್ಭಾಗ್ಯ ಏನಾಗಿದೆ ಅಂದ್ರೆ, ನಮ್ಮ ಹಿಂದೂ ಸಮಾಜದ ಮೇಲೆ ಬೆರಳು ಮಾಡಿ ಅಪವಾದವನ್ನು ಹೊರಿಸುವಂತ ಬುದ್ಧಿಜೀವಿಗಳ ಸಂಖ್ಯೆ ಜಾಸ್ತಿ ಆಗಿದೆ ನಮ್ಮ ದೇಶದಲ್ಲಿ. ನಮ್ಮ ಹಿಂದೂ ಸಮಾಜದ ಮೇಲೆ ಕೈ ಮಾಡಿ ಹೇಳ್ತಾರೆ, ನಿಮ್ಮ ಹಿಂದೂ ಸಮಾಜದಲ್ಲಿ ಜಾತಿ ವ್ಯವಸ್ಥೆ ಅನ್ನೋದು ಮೇರೆ ಮೀರಿ ನಿಂತಿದೆ, ಹಿಂದೂಗಳಲ್ಲಿ ಮೇಲು ಕೀಳೆಂಬುವ ವಿಭೇದ ವೇದಕಾಲದಿಂದಲೂ ಇದೆ, ನಿಮ್ಮ ವೇದಗಳಲ್ಲೇ ಹೇಳಿದ್ದಾರೆ, ವೇದಗಳನ್ನ ಬ್ರಾಹ್ಮಣರು ಬಿಟ್ರೆ ಇನ್ಯಾರು ಓದುವಂತಿಲ್ಲ. ಬುದ್ಧಿಜೀವಿಗಳು ನಮ್ಮ ಧರ್ಮದ ಮೇಲೆ ಹೊರಿಸುವಂತ ಅಪವಾದ. ನಾವು ಹಿಂದೂಗಳಾಗಿ ನಾವು ಅರ್ಥ ಮಾಡ್ಕೊಳ್ಬೇಕು. ಹಾಗೆ ನೋಡೋದಿದ್ರೆ ಹಿಂದೂ ಸಮಾಜದಲ್ಲಿ ಜಾತಿ ವ್ಯವಸ್ಥೆನೇ ಇರಲಿಲ್ಲ. ಯಾವ ವೇದಗಳ ಕಡೆ ಕೈ ಮಾಡಿ ಈ ಬುದ್ಧಿಜೀವಿಗಳು ಅಪವಾದವನ್ನು ಹೊರಿಸ್ತಾರಲ್ಲ ನನ್ನ ನೆಚ್ಚಿನ ಬಂಧುಗಳೇ, ಆ ವೇದಗಳನ್ನ ಬರೆದಂತ ರಚಿಸಿದಂತ ನೂರ ಎಂಟು ಜನ ಋಷಿಗಳಲ್ಲಿ ಅನೇಕ ಋಷಿಗಳು ಬ್ರಾಹ್ಮಣರೇ ಆಗಿರ್ಲಿಲ್ಲ, ನಿಮ್ನ ಕುಲಕ್ಕೆ ಸೇರಿದಂಥವ್ರು. ಐತ್ರೇಯ ಬ್ರಾಹ್ಮಣದ ರಚನೆಯನ್ನ ಮಾಡಿದಂತ ದ್ರಷ್ಟಾರರು ಮಹಿದಾಸ ಋಷಿಗಳು ಬ್ರಾಹ್ಮಣರಾಗಿರ್ಲಿಲ್ಲ, ಕುಮಾರ ಕುಲಕ್ಕೆ ಸೇರಿದಂಥವ್ರು. ವೇದಗಳನ್ನ ಇನ್ನಷ್ಟು ವ್ಯಾಸಗೊಳಿಸಿ ಪ್ರತಿಯೊಬ್ಬ ಮಾನವನಿಗೂ ಸುಲಭವಾಗಿ ತಲುಪುವಂತೆ ಮಾಡಿದಂತ ವೇದವ್ಯಾಸರು ಬ್ರಾಹ್ಮಣರಲ್ಲ, ಅವರ ತಾಯಿ ಸತ್ಯವತಿ ಮೊಗವೀರರ ಜನಾಂಗಕ್ಕೆ ಸೇರಿದಂಥವ್ರು. ನಮ್ಮಲ್ಲಿ ಜಾತಿ ವ್ಯವಸ್ಥೆನೇ ಇಲ್ಲ ಅನ್ನೋದಕ್ಕೆ ಇಂದು ನೆನ್ನೆಯ ಮಾತಲ್ಲ ನನ್ನ ನೆಚ್ಚಿನ ಬಂಧುಗಳೇ. ಸ್ವತಃ ಶ್ರೀಕೃಷ್ಣ ಪರಮಾತ್ಮ ಯುಧಿಷ್ಠಿರನನ್ನ ಭೀಷ್ಮರ ಹತ್ರ ಕಳಿಸ್ತಾರೆ, ಹೋಗು ಯುಧಿಷ್ಠಿರ, ಭೀಷ್ಮನ ಹತ್ರ ಹೋಗಿ ಧರ್ಮಜ್ಞಾನವನ್ನ ಪಡೆದುಕೊಂಡು ಬಾ. ಶರಾಶಯದ ಮೇಲೆ ಮಲಗಿದ್ದಂತ ಭೀಷ್ಮ ಪಿತಾಮಹರ ಹತ್ರ ಯುಧಿಷ್ಠಿರರು ಹೋಗಿದ್ರು, ಕೈ ಮುಗಿದು ಕೇಳ್ಕೊಂಡ್ರು, ಪಿತಾಮಹರೇ ನೀವು ಹಿರಿಯರಿದ್ದೀರಾ, ನಿಮ್ಮ ಹತ್ರ ಧರ್ಮಜ್ಞಾನ ಇದೆ, ನಾನು ಮುಂದೊಂದು ದಿನ ಅಕಸ್ಮಾತ್ ಚಕ್ರವರ್ತಿ ಆದ್ರೆ, ನಾನು ಮಹಾರಾಜನಾದ್ರೆ ನನ್ನ ಸಾಮ್ರಾಜ್ಯದ ಯಾವ್ಯಾವ ವರ್ಣದವರನ್ನ ಯಾವ್ಯಾವ ರೀತಿ ನೋಡ್ಕೊಳ್ಬೇಕು ಉತ್ತರ ಕೊಡಿ ಅಂತ ಯುಧಿಷ್ಠಿರರು ಭೀಷ್ಮರ ಹತ್ರ ಪ್ರಶ್ನೆ ಮಾಡಿದಾಗ ಭೀಷ್ಮರು ಯುಧಿಷ್ಠಿರಿಗೆ ಕೊಟ್ಟಂತ ಏಕೈಕವಾದ ಉತ್ತರ, ನವರ್ಣಾನಾಂ ವಿಭೇದೋಸ್ತಿ, ಯಾವ ವರ್ಣಗಳಲ್ಲೂ ಯಾವ ವ್ಯತ್ಯಾಸ ಮಾಡಬೇಡಪ್ಪ. ಯಾಕೆ? ಸರ್ವಂ ಬ್ರಹ್ಮ ಮಿದಂ ಜಗತ್ತು, ಬ್ರಹ್ಮನಿಂದನೇ ಸೃಷ್ಟಿಯಾದಂಥ ಸಮಸ್ತ ಹಿಂದೂ ಸಮಾಜ, ನಮ್ಮ ನಮ್ಮ ಮಧ್ಯದಲ್ಲಿ ಯಾವ ವ್ಯತ್ಯಾಸವೂ ಬೇಕಾಗಿಲ್ಲ, ಇಡೀ ಜಗತ್ತಿನಲ್ಲಿರುವಂಥ ಯಾವ ಹಿಂದುವಿನ ಯಾವ ವರ್ಣದಲ್ಲೂ ಭೇದವನ್ನ ಮಾಡಬೇಡ ಅಂತ ಸಮಾನತೆಯ ಹರಿಕಾರವನ್ನು ನಮಗೆ ನೀಡಿದ್ದು ಮಹಾಭಾರತದ ಗ್ರಂಥಗಳಲ್ಲಿ ಭೀಷ್ಮ ಪಿತಾಮಹರು. ನಮ್ಮ ಹಿಂದೂ ಸಮಾಜದ ಸಂದೇಶ ಅಂತಿದ್ರೆ ಅದು ಏಕೈಕ ಸಂದೇಶ ಸ್ವಾಮಿ ಚಿನ್ಮಯಾನಂದರು ನೀಡಿದ್ದು. ಹಿಂದುವಾ ಸೋದರ ಸರ್ವೇ ನಾ ಹಿಂದೂ ಪತಿತೋ ಭವೇತ್ ಮಮ ದೀಕ್ಷಾ ಹಿಂದೂ ರಕ್ಷಾ ಮಮ ಮಂತ್ರ ಸಮಾನತ. ಹಿಂದುವಾ ಸೋದರ ಸರ್ವೇ, ಸಮಸ್ತ ಹಿಂದೂ ಬಾಂಧವರು ಸೋದರರು, ನಮ್ಮಲ್ಲಿ ಯಾರು ಪವಿತ್ರರೂ ಇಲ್ಲ ಅಪವಿತ್ರರೂ ಇಲ್ಲ. ಮಮ ದೀಕ್ಷಾ ಹಿಂದೂ ರಕ್ಷಾ, ನನ್ನ ಜೀವನದ ದೀಕ್ಷೆಯೇ ಹಿಂದುತ್ವದ ರಕ್ಷಣೆ. ಮಮ ಮಂತ್ರ ಸಮಾನತ, ನನ್ನ ಜೀವನದ ಧ್ಯೇಯ ಮಂತ್ರವೇ ಸಮಾನತೆ. ಈ ಒಂದು ಹರಿಕಾರವನ್ನ ವಿಶ್ವ ಹಿಂದೂ ಪರಿಷತ್ನ ಸ್ಥಾಪನೆಯ ಸಂದರ್ಭದಲ್ಲಿ ಸ್ವಾಮಿ ಚಿನ್ಮಯಾನಂದರು ಹಿಂದೂ ಸಮಾಜಕ್ಕೆ ನೀಡಿದಂತ ಕರೆ. ಅದೇ ಸಂದೇಶವನ್ನ ಮುಂದಾಗಿಸಿಕೊಂಡು ಮಾರ್ಗದರ್ಶನವಾಗಿಟ್ಟುಕೊಂಡು ಹಿಂದೂ ಸಮಾಜ ಮುನ್ನಡೆಯಬೇಕಾಗಿದೆ. ಜಾತಿಗಳನ್ನು ಮೀರಿದಂತ ಯಾವುದೋ ಪರಕೀಯರು ನಮಗೆ ತನ್ ನಮ್ಮಲ್ಲಿ ತಂದಂತ ಜಾತಿ ವ್ಯವಸ್ಥೆ, ಆದ್ರೆ ಆ ಪರಕೀಯರು ತಂದಂತ ಜಾತಿ ವ್ಯವಸ್ಥೆಯನ್ನು ಮೀರಿ ಬೆಳೆಯುವಂತ ಕೆಲಸ ಹಿಂದೂ ಸಮಾಜ ಮಾಡಬೇಕು. ಮತ್ತೆ ಹೆಮ್ಮೆ ಆಗುತ್ತೆ ನನ್ನ ನೆಚ್ಚಿನ ಬಂಧುಗಳೇ, ಆ ಕೆಲಸಕ್ಕೆ ಮುನ್ನುಡಿ ಈಗಾಗಲೇ ಹಿಂದೂ ಸಮಾಜ ಇಟ್ಟಿದೆ.
ಯಾವುದರ ಮೂಲಕ ಅಂದ್ರೆ ಐನೂರು ವರ್ಷಗಳ ಹೋರಾಟದ ನಂತರ, ಎಪ್ಪತ್ತೆಂಟಕ್ಕೂ ಹೆಚ್ಚು ಮಹಾಕದನಗಳ ನಂತರ, ಸುಮಾರು ಮೂರು ಲಕ್ಷ ಜನ ಹಿಂದೂ ಕಾರ್ಯಸೇವಕರ ಬಲಿದಾನಗಳ ನಂತರ ಇಂದು ನನಸಾಗಿರುವಂಥ ಶತಮಾನಗಳ ಕನಸು ನಮ್ಮ ಅಯೋಧ್ಯೆಯ ರಾಮಲಲ್ಲಾರ ರಾಮ ಮಂದಿರ. ಆ ಒಂದು ರಾಮ ಮಂದಿರ, ಆ ರಾಮ ಮಂದಿರದ ನಿರ್ಮಾಣಕ್ಕೆ ಕಂಡಂತ ಕನಸುಗಳು ಅಸಂಖ್ಯ. ಆದ್ರೆ ಆ ರಾಮ ಮಂದಿರದ ನಿರ್ಮಾಣದ ಪ್ರಥಮ ಶಿಲಾನ್ಯಾಸವನ್ನ ಮಾಡಿದ್ಯಾರು ಗೊತ್ತೇ? ರಾಮ ಮಂದಿರದ ಪ್ರಥಮ ಶಿಲಾನ್ಯಾಸವನ್ನ ಮಾಡಿದ್ದು ನಮ್ಮದೇ ಸಂಘದ ಕಾರ್ಯಕರ್ತರಾದಂಥ ಶ್ರೀ ಕಾಮೇಶ್ವರ್ ಚೌಪಾಲ್ಜಿ ಎಂಬ ಪರಿಶಿಷ್ಟ ಜಾತಿಗೆ ಸೇರಿದಂಥವ್ರು. ಅಷ್ಟು ಸಾಲಿಲ್ಲ ಅಂದ್ರೆ ಅಷ್ಟು ಸಾಲಿಲ್ಲ ಅಂದ್ರೆ ಇವತ್ತಿಗೂ ಇನ್ನು ಮುಂದೆ ಸಹ ರಾಮಲಲ್ಲಾರ ಮಂದಿರದ ಗರ್ಭಗುಡಿಯಲ್ಲಿ ನಿಂತು ರಾಮರಿಗೆ ಪೌರೋಹಿತ್ಯವನ್ನು ಸಲ್ಲಿಸಲಿಕ್ಕಿರುವಂತ ಮೂವತ್ತು ಜನ ಪುರೋಹಿತರಲ್ಲಿ ಇಬ್ಬರು ಪುರೋಹಿತರು ಪರಿಶಿಷ್ಟ ಜಾತಿಗೆ ಸೇರಿದಂಥವ್ರು, ಒಬ್ಬರು ಪರಿಶಿಷ್ಟ ಪಂಗಡಕ್ಕೆ ಸೇರಿದಂಥವ್ರು. ಇನ್ನು ಬರುವಂತ ದಶಕಗಳ ಕಾಲ ರಾಮರಿಗೆ ಪೌರೋಹಿತ್ಯವನ್ನ ಗರ್ಭಗುಡಿಯಲ್ಲಿ ನಿಂತು ಸಲ್ಲಿಸಲಿಕ್ಕಿದ್ದಾರೆ. ಆ ಪ್ರಭು ಶ್ರೀರಾಮಲಲ್ಲಾರ ರಾಮ ಮಂದಿರದ ಮೂಲಕ ಜಾತಿ ವ್ಯವಸ್ಥೆಯನ್ನು ಮೀರಿ ಬೆಳೆಯುವಂತ ಕೆಲಸವನ್ನ ಈ ಸನಾತನ ಧರ್ಮ ಮಾಡ್ತಿದೆ. ಇದೇ ಹಾದಿನಲ್ಲಿ ನಾವು ಮುಂದುವರಿಬೇಕು ನನ್ನ ನೆಚ್ಚಿನ ಬಂಧುಗಳೇ, ನಮ್ಮ ದೇಶ ನಮ್ಮ ಧರ್ಮದ ಸಂಸ್ಕೃತಿಯ ರಕ್ಷಣೆಗೋಸ್ಕರ. ಆ ರಾಮರಿಗೆ ಕೇವಲ ರಾಮ ಮಂದಿರ ನಿರ್ಮಾಣ ಮಾಡಿದಷ್ಟೇ ಅಲ್ಲ ನನ್ನ ನೆಚ್ಚಿನ ಬಂಧುಗಳೇ, ಜಾಗೃತಿ ಬರ್ಬೇಕಂದ್ರೆ ಮಂದಿರದಲ್ಲಿ ಮಾತ್ರ ಅಲ್ಲ, ಮನೆ ಮನೆಗಳಲ್ಲಿ ಜಾಗೃತಿ ಬರಬೇಕು. ಜಾಗೃತಿ ಎಷ್ಟರ ಮಟ್ಟಿಗೆ? ರಾಮ ಮಂದಿರದ ನಿರ್ಮಾಣದ ಉಸ್ತುವಾರಿಯನ್ನು ವಹಿಸಿಕೊಂಡಿದ್ದಂಥ ಗೋಪಾಲ್ಜಿ ಅವರ ಜೊತೆ ಮಾತಾಡ್ತಾ ಇರ್ಬೇಕಾದ್ರೆ ಅವ್ರು ಹೇಳಿದ್ದದನ್ನೇ, ಮಗಳೇ ಕೇವಲ ಮಂದಿರ ಅಲ್ಲಮ್ಮ, ಇನ್ನೂ ಕೆಲಸ ಬಾಕಿ ಇದೆ. ನಮ್ಮ ಮುಂದಿನ ಸಂಕಲ್ಪ ಭಾರತ್ ಕಾ ಪ್ರತ್ಯೇಕ ಘರ್ ಅಯೋಧ್ಯ ಬನಾಯಂಗೆ ಅಂತ ಹೇಳಿದ್ರು. ಭಾರತದ ಮನೆ ಮನೆಯನ್ನು ಅಯೋಧ್ಯೆಯನ್ನಾಗಿಸೋದೇ ನಮ್ಮ ಮುಂದಿನ ಗುರಿ. ಆ ಸಂಕಲ್ಪವನ್ನ ಸಾಕಾರಗೊಳಿಸಬೇಕಾಗಿದೆ. ಮನೆ ಮನೆ ಅಯೋಧ್ಯೆ ಆಗಬೇಕು. ಯಾವಾಗ ಮನೆ ಮನೆ ಅಯೋಧ್ಯೆ ಆಗಬೇಕಂದ್ರೆ ಮನೆಯಲ್ಲಿರುವಂತ ಒಂದೊಂದು ಹಿಂದೂ ಮಗು ಕೂಡ ರಾಮರ ಆದರ್ಶದಲ್ಲಿ ಬೆಳಿ ಬೆಳಿಬೇಕು, ಸೀತಾಮಾತೆ ಆದರ್ಶದಲ್ಲಿ ಬೆಳಿಬೇಕು. ರಾಮರ ಸೀತಾಮಾತೆ ಆದರ್ಶ ನಮ್ಮ ಮನೆಯ ಒಂದೊಂದು ಹಿಂದೂ ಯುವಕ ಯುವತಿಯರಲ್ಲೂ ಎಷ್ಟರ ಮಟ್ಟಿಗೆ ನೆಲೆ ಊರಿರ್ಬೇಕು ಅಂದ್ರೆ, ಮುಂದೊಂದು ದಿನ ಈ ಬುದ್ಧಿಯೇ ಜೀವನ ಅನ್ಕೊಂಡಿರುವಂತ ಬುದ್ಧಿಜೀವಿಗಳು ಯಾರಾದ್ರೂ ನಮ್ಮ ಯುವಕ ಯುವತಿಯರ ಮುಂದೆ ನಿಂತು, ಅರೆ ನೀವು ಶ್ರೀರಾಮರನ್ನ ಅಷ್ಟೆಲ್ಲ ಆರಾಧಿಸ್ತೀರಾ, ಶ್ರೀರಾಮಚಂದ್ರರಿಗೆ ಮಂದಿರ ಕಟ್ಕೊಟ್ಟಿದ್ದೀರಾ, ಆದ್ರೆ ನಿಜವಾಗ್ಲೂ ರಾಮರ ಅಲ್ಲೇ ಹುಟ್ಟಿದ್ರು ಅನ್ನೋದಕ್ಕೆ ನಿಮ್ಮ ಹತ್ರ ಏನು ಸಾಕ್ಷಿ ಇದೆ ಅಂತ ನಮ್ಮ ಮುಂದೆ ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ, ದುರಾದೃಷ್ಟವಶಾತ್ ಇದು ಮುಂದೆ ಬರುವಂತ ಪ್ರಶ್ನೆ ಅಲ್ಲ ನನ್ನ ನೆಚ್ಚಿನ ಬಂಧುಗಳೇ, ಈಗಾಗಲೇ ಹುಟ್ಕೊಂಡಿರುವಂತ ಪ್ರಶ್ನೆ. ಕೋರ್ಟ್ನಲ್ಲಿ ನಿಂತು ರಾಮ ಮಂದಿರದ ಪರವಾಗಿ ಹೋರಾಡ್ತಿದ್ದಂಥ ಕೆ ಪರಾಶರನವರ ವಿರುದ್ಧ ನಿಂತಿದ್ದಂಥ ಕಪಿಲ್ ಸಿಬ್ಬಲ್ ಎಂಬ ವಕೀಲರು ಕೋರ್ಟ್ನಲ್ಲಿ ನಿಂತು ಪ್ರಶ್ನೆ ಮಾಡ್ತಾರೆ, ರಾಮರು ಹುಟ್ಟಿದ್ರು ಅನ್ನೋದಕ್ಕೆ ಹಿಂದೂಗಳ ಹತ್ರ ಏನು ಸಾಕ್ಷಿ ಇದೆ ಅಂತ. ನಮ್ಮ ದೌರ್ಭಾಗ್ಯ, ನಮ್ಮ ಸಮಾಜದಲ್ಲಿ ಒಂದಿಷ್ಟು ಜನ ಇದ್ದಾರೆ, ನಿಮ್ಮ ರಾಮರು ಹುಟ್ಟೇ ಇಲ್ಲ, ನಿಮ್ಮ ರಾಮರು ಕಾಲ್ಪನಿಕ, ನಿಮ್ಮ ಶ್ರೀರಾಮಚಂದ್ರರು ಐತಿಹಾಸಿಕ ಪುರುಷ ಅಲ್ಲ ಅಂತ ನಾವು ಆರಾಧಿಸುವಂತ ಪ್ರಭು ಶ್ರೀರಾಮಚಂದ್ರರ ಅಸ್ತಿತ್ವಕ್ಕೆ ಪ್ರಶ್ನೆ ಚಿಹ್ನೆಯನ್ನು ಹಾಕುವಂತ ನೂರಾರು ಜನ ನಮ್ಮ ಸಮಾಜದಲ್ಲೇ ಬದುಕಿದ್ದಾರೆ, ಹುಟ್ಕೊಂಡಿದ್ದಾರೆ.
ಈ ಪ್ರಶ್ನೆ ಮುಂದೆ ನಮ್ಮ ಮನೆಯ ಮುಂದೆ ಅಕಸ್ಮಾತ್ ಬಂದು ನಮ್ಮ ಯುವಕ ಯುವತಿಯರ ಮುಂದೆ ಈ ಪ್ರಶ್ನೆ ಬಂದ್ರೆ ನಮ್ಮ ಧರ್ಮದಲ್ಲಿ ಜಾಗೃತಿ ಎಷ್ಟಿರ್ಬೇಕಂದ್ರೆ ನಮ್ಮ ಒಂದೊಂದು ಹಿಂದೂ ಯುವಕ ಯುವತಿಯರು ಕೂಡ ಎದೆ ಉಬ್ಬಿಸ್ಕೊಂಡೆ ತಟ್ಕೊಂಡು ಹೇಳ್ಕೊಳ್ಬೇಕು, ಕೇವಲ ರಾಮರ ಅಲ್ಲ, ಇಡೀ ರಾಮರ ವಂಶ ವೃಕ್ಷದ ಅಸ್ತಿತ್ವಕ್ಕೆ ನಾನು ಸಾಕ್ಷಿಯನ್ನು ಕೊಡಬಲ್ಲೆ. ನಮ್ಮ ಯುವಕ ಯುವತಿಯರಿಂದ ಬಾಯಿಂದ ಬರಬೇಕು. ಮೊದಲಿಗೆ ಬಂದದ್ದು ಶ್ರೀಹರಿ, ಶ್ರೀಹರಿಯ ಮಗ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚ ಮಗ ಕಶ್ಯಪ, ಕಶ್ಯಪನ ಮಗ ಸೂರ್ಯ, ಸೂರ್ಯನ ಮಗ ಮನು, ಮನುವಿನ ಮಗ ಇಕ್ಷ್ವಾಕು, ಇಕ್ಷ್ವಾಕುವಿನ ಮಗ ಕುಕ್ಷಿ, ಕುಕ್ಷಿಯ ಮಗ ವಿಕುಕ್ಷಿ, ವಿಕುಕ್ಷಿಯ ಮಗ ಬಾಣ, ಬಾಣನ ಮಗ ಅನರಾರಣ್ಯ, ಅನರಾರಣ್ಯನ ಮಗ ಭೃದು, ಭೃದುವಿನ ಮಗ ತ್ರಿಶಂಕು, ತ್ರಿಶಂಕುವಿನ ಮಗ ದುಂಡುಮಾರ, ದುಂಡುಮಾರನ ಮಗ ಮಾಂಧಾತ, ಮಾಂಧಾತನ ಮಗ ಸುಸಂಧಿ, ಸುಸಂಧಿಯ ಮಗ ಧ್ರುವಸಂಧಿ, ಧ್ರುವಸಂಧಿಯ ಮಗ ಭರತ, ಭರತನ ಮಗ ಅಶೀತ, ಅಶೀತನ ಮಗ ಸಗರ, ಸಗರನ ಮಗ ಅಸಮಂಜಸ, ಅಸಮಂಜಸನ ಮಗ ಅಂಶುಮಂತ, ಅಂಶುಮಂತನ ಮಗ ದಿಲೀಪ, ದಿಲೀಪನ ಮಗ ಭಗೀರಥ, ಭಗೀರಥನ ಮಗ ಕುಕುತ್ಸು, ಕುಕುತ್ಸುವಿನ ಮಗ ರಘು, ರಘುವಿನ ಮಗ ಪ್ರಬೃದ್ಧ, ಪ್ರಬೃದ್ಧನ ಮಗ ಶಶಂಕು, ಶಶಂಕುವಿನ ಮಗ ಸುದರ್ಶನ, ಸುದರ್ಶನ ಮಗ ಅಗ್ನಿವರ್ಣ, ಅಗ್ನಿವರ್ಣನ ಮಗ ಶೀಘ್ರವೇದ, ಶೀಘ್ರವೇದನ ಮಗ ಮರು, ಮರುವಿನ ಮಗ ಪ್ರಶೀಶಕ, ಪ್ರಶೀಶಕನ ಮಗ ಅಂಬರೀಷ, ಅಂಬರೀಷನ ಮಗ ನಘೂಷ, ನಘೂಷನ ಮಗ ಯಯಾತಿ, ಯಯಾತಿಯ ಮಗ ನಾಭಾಗ, ನಾಭಾಗನ ಮಗ ಅಜ, ಅಜನ ಮಗ ದಶರಥ, ದಶರಥನ ಮಗನೇ ರಘುವಂಶದ ರಾಘವ ಪ್ರಭು ಶ್ರೀರಾಮಚಂದ್ರ ಅಂತ ಹೇಳುವ ಮಟ್ಟಕ್ಕೆ ನಮ್ಮ ಹಿಂದೂ ಮನೆಯ ಒಬ್ಬೊಬ್ಬ ಹಿಂದೂ ಯುವಕ ಯುವತಿಯರಲ್ಲೂ ಜಾಗೃತಿ ಬಂದ್ರೆ ಸಾಕು. ನನ್ನ ನೆಚ್ಚಿನ ಬಂಧುಗಳೇ, ಇಷ್ಟೇ ಜಾಗೃತಿ, ಇಷ್ಟು ಜಾಗೃತಿ ನಮ್ಮ ಧರ್ಮದಲ್ಲಿ ಬಂದ್ರೆ ಸಾಕು, ಮುಂದೊಂದು ದಿನ ಈ ಸನಾತನ ಧರ್ಮವನ್ನು ಅಲಿಗಾಡಿಸುವ ಸಾಮರ್ಥ್ಯವು ಜಗತ್ತಿನ ಯಾವ ಬಾಹ್ಯ ಶಕ್ತಿಗೂ ಇರೋದಿಲ್ಲ. ಇವತ್ತು ನಾವು ಮಾಡಬೇಕಾಗಿರೋ ಕೆಲಸ ಇದೆ. ಈ ಜಾಗೃತಿಯನ್ನ ಮನೆ ಮನೆಯಲ್ಲಿ ಬಂದ್ರೆ, ಮನೆ ಮನೆಯಲ್ಲಿ ನಾವು ರಾಮರಿಗೆ ಜಯವನ್ನ ತಂದು ಕೊಟ್ರೆ ದೇಶದಲ್ಲಿ ಧರ್ಮಕ್ಕೆ ಜಯ ಆಗುತ್ತೆ. ಇದು ನಾನು ಹೇಳ್ತಾ ಇರೋದಲ್ಲ, ನಮ್ಮ ಪೂರ್ವಿಕರು ಬರೆದು ಹೋದಂತ ಮಾತು. ರಘುವೀರ ಗದ್ಯಂನಲ್ಲಿ ನಮ್ಮ ಪೂರ್ವಿಕರು ಬರೆದು ಹೋಗಿದ್ದಾರೆ. ದಶವದನ ದಮಿತ ದೈವದ ಪರಿಷದ ಅಭ್ಯರ್ಥಿತ ದಾಶರಥಿ ಭಾವ ದಿನಕರ ಕುಲ ಕಮಲ ದಿವಾಕರ ದಿವಿಷದಧಿಪತಿ ರಣಸ ಚರಣ ಚತುರ ದಶರಥ ಚರಮರಣ ವಿಮೋಚನ ಕೋಶಲ ಸುತಾ ಕುಮಾರ ಭಾವ ಕಂಚುಕಿತ ಕಾರಣಾಕಾರ ಕೌಮಾರ ಕೇಳಿ ಗೋಪಾಯಿತ ಕೌಶಿಕಾಧ್ವರ ರಣಾಧ್ವರ ಧುರ್ಯ ಭವ್ಯ ದಿವ್ಯಾಸ್ತ್ರ ಬೃಂದ ವಂದಿತ ಪ್ರಣತ ಜನ ವಿಮತ ವಿಮತಣ ಧೂರ್ಲಳಿತ ದೋರ್ಲಳಿತ ತಣುತರ ವಿಶಿಕ ವಿತಾಡಣ ವಿಕಟಿತ ವಿಶರಾರು ಶರಾರು ತಾಟಕ ತಾಟಕೆಯ ಅಂತ ರಘುವೀರ ಗದ್ಯಂನಲ್ಲಿ ಬರೆದು ಹೋದ್ರು ನಮ್ಮ ಪೂರ್ವಿಕರು. ಅರ್ಥಾತ್ ಯಾವಾಗ ಯಾವಾಗೆಲ್ಲ ಧರ್ಮಕ್ಕೆ ಸಂಕಟ ಬರುತ್ತೋ ಆಗೆಲ್ಲ ರಾಮರ ಅವತರಿಸಿ ಬರ್ತಾರೆ. ರಾಮರಿಗೆ ಜಯ ಆದಲ್ಲೆಲ್ಲ ಆದಾಗೆಲ್ಲ ಧರ್ಮಕ್ಕೆ ಜಯ ಆಗುತ್ತೆ, ನಿಶ್ಚಿತವಾದ ಮಾತು ಅಂತ ನಮ್ಮ ಪೂರ್ವಿಕರು ನಮ್ಗೆ ಹೇಳಿಕೊಟ್ಟೋದಂತ ವಿಷಯ. ಗುರುಗಳ ಯಜ್ಞಕ್ಕೆ ರಾಕ್ಷಸರು ತೊಂದರೆಯನ್ನುಂಟು ಮಾಡಿದಾಗ ಬಾಲರಾಮ ಬಾಣವನ್ನು ಹಿಡಿದು ಕೋದಂಡರಾಮನ ಗೆದ್ದು ನಿಂತರು. ಅಲ್ಲಿ ರಾಕ್ಷಸರ ಸಂಹಾರವನ್ನ ಮಾಡಿದ್ರು. ಮಾರೀಚ ಎಂಬ ರಾಕ್ಷಸರನ್ನ ಅಲ್ಲಿಂದ ಓಡಿಸಿದ್ರು. ಅಲ್ಲಿಗೆ ರಾಮರಿ ಅಲ್ಲಿ ರಾಮರಿಗೆ ಜಯ ಆಯ್ತು, ಎಂದಿನಂತೆ ಧರ್ಮಕ್ಕೆ ಜಯ ಆಯ್ತು.
ತಾಟಕಿ ಎಂಬ ರಾಕ್ಷಸಿ ಮತ್ತು ಆಕೆಯ ಮಕ್ಕಳ ಸಂಹಾರ ಮಾಡಲಿಕ್ಕೆ ರಾಮರೆದ್ದು ನಿಂತರು. ಅಲ್ಲಿ ರಾಮರಿಗೆ ಜಯ ಆಯಿತು, ಎಂದಿನಂತೆ ಧರ್ಮಕ್ಕೆ ಜಯ ಆಯಿತು. ದಶವದನ ದಶಮುಖ ರಾವಣನ ಸಂಹಾರವನ್ನ ಮಾಡ್ಲಿಕ್ಕೆ ರಾಮರು ಎದ್ದು ನಿಂತರು. ಅಲ್ಲಿ ರಾಮರಿಗೆ ಜಯ ಆಯಿತು, ಯಥಾಖಚಿತವಾಗಿ ಧರ್ಮಕ್ಕೆ ಜಯ ಆಯಿತು. ರಾಮರಿಗೆ ಜಯ ಆದಲ್ಲೆಲ್ಲ ಆದಾಗೆಲ್ಲ ಧರ್ಮಕ್ಕೆ ಜಯ ಆಗುತ್ತೆ ಅನ್ನೋದು ನಿಶ್ಚಿತವಾದಂಥ ಮಾತು ನನ್ನ ನೆಚ್ಚಿನ ಬಂಧುಗಳೇ. ಅದಕ್ಕೆ ನಾವು ರಾಮರಿಗೆ ಜಯವನ್ನ ತಂದುಕೊಡ್ಬೇಕಾಗಿದೆ. ಆ ರಾಮರಲ್ಲಿರುವಂಥ ಭಕ್ತಿ ನಮ್ಮಲ್ಲಿ ಇನ್ನಷ್ಟು ಊರ್ಧ್ವಮುಖವಾಗಿ ಬೆಳೆದ್ರೆ, ರಾಮನಲ್ಲಿರುವಂಥ ಭಕ್ತಿ, ನಮ್ಮ ಧರ್ಮದ ದೇವರುಗಳ ಮೇಲಿರುವಂಥ ನಮಗಿರುವಂಥ ನಂಬಿಕೆ, ಆ ಗಣಪತಿಯ ಮೇಲೆ ನಾವಿಟ್ಟಿರುವಂಥ ನಂಬಿಕೆ, ಈ ನಂಬಿಕೆ ಭಕ್ತಿ ಆಧಾರದ ಮೇಲೆ ಇವತ್ತಿಗೂ ಜೀವಂತವಾಗಿರುವಂಥ ಧರ್ಮ ನಮ್ಮದು. ಆ ಭಗವಂತನ ಮೇಲೆ ಇಟ್ಟಿರುವಂಥ ನಂಬಿಕೆ ಇದೆಯಲ್ಲ, ಎಂಥ ಅಭೂತಪೂರ್ವವಾದ ನಂಬಿಕೆ. ಆ ರಾಮರ ಮೇಲೆ ನಮ್ಮ ಪೂರ್ವಿಕರಿಗಿದ್ದಂಥ ನಂಬಿಕೆ ಐನೂರು ವರ್ಷಗಳ ಕಾಲ ನನ್ನ ನೆಚ್ಚಿನ ಬಂಧುಗಳೇ, ಕಳೆದ ಇಪ್ಪತ್ತೊಂದು ತಲೆಮಾರುಗಳ ಕಾಲ ನಮ್ಮ ಪೂರ್ವಿಕರಿಗೆ ಆ ರಾಮರು ಹುಟ್ಟಿದಂಥ ರಾಮ ಜನ್ಮಭೂಮಿ ಮೇಲೆ ಎಷ್ಟರ ಮಟ್ಟಿಗೆ ನಂಬಿಕೆ ಇತ್ತು. ಕಳೆದ ಇಪ್ಪತ್ತೊಂದು ತಲೆಮಾರುಗಳಲ್ಲಿ ನಮ್ಮ ಪೂರ್ವಿಕರು ಮ ರಾಮ ಮಂದಿರದ ಬಾಗಿಲನ್ನು ಮುಚ್ಚಿರಬೇಕಾದ್ರೂ ಅಯೋಧ್ಯೆಗೆ ಹೋಗಿದ್ದಾರೆ, ಪರಿಕ್ರಮ ಮಾಡಿ ಬಂದಿದ್ದಾರೆ. ರಾಮ ಮಂದಿರದ ಬಾಗಿಲನ್ನು ತೆರೆದಂತ ಸಂದರ್ಭದಲ್ಲಿ ಅಯೋಧ್ಯೆಗೆ ಹೋಗಿದ್ದಾರೆ, ಪರಿಕ್ರಮ ಮಾಡಿ ಬಂದಿದ್ದಾರೆ. ಮಂದಿರದ ಬಾಗಿಲು ಒಡೆದಂತ ಸಂದರ್ಭದಲ್ಲಿ ಅಯೋಧ್ಯೆಗೆ ಹೋಗಿ ಪರಿಕ್ರಮ ಮಾಡಿ ಬಂದಿದ್ದಾರೆ. ಮಂದಿರವೇ ಇಲ್ಲದೇ ಇರುವಂತ ಸಂದರ್ಭದಲ್ಲಿ ಅಯೋಧ್ಯೆಗೆ ಹೋಗಿ ಪರಿಕ್ರಮ ಮಾಡಿ ಬಂದಿದ್ದಾರೆ. ಅಯೋಧ್ಯ ಜನ್ಮಭೂಮಿನಲ್ಲಿ ಪರಿಕ್ರಮ ಮಾಡಲಿಕ್ಕೆ ಬಂದಂತ ಎಲ್ಲ ಭಕ್ತರಿಗೂ ಉಪ್ಪನ್ನ ಪ್ರಸಾದವಾಗಿ ನೀಡಿದ್ದಾರೆ ನಮ್ಮ ಪೂರ್ವಿಕರು. ಯಾಕೆ?
ದಯವಿಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅನಿಸಿಕೆಯನ್ನು ತಿಳಿಸಿ.